ಯಾರು ಸಂಪಾದನೆ ಮಾಡಿರೋದು? ಅವ್ರ ಮಗ ಸಂಪಾದನೆ ಮಾಡಿರೋದು 50 ರೂಪಾಯಿ. ಇದೇನೋ ತಗೊಂಡಿದ್ದಾಳೆ ನನ್ನ ಮಗಳು. 20ನಾ? 20 ರುಪೀಸ್. ಏನಪ್ಪ ಇದು ಸ್ಕೂಲ್ನ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಎಕ್ಸಾಕ್ಟ್ಲಿ ಇದು ಸ್ಕೂಲೇನೇ. ನಮ್ಮ ಮಕ್ಕಳು ಕೂಡ ಈ ಸ್ಕೂಲಲ್ಲೇ ಓದ್ತಾ ಇರೋದು. ದೇವನಹಳ್ಳಿ ಟೌನಲ್ಲಿ ಇರೋ ಅಂಥ ಸ್ಟರ್ಲಿಂಗ್ ಇಂಗ್ಲೀಷ್ ಸ್ಕೂಲ್ ಅಂತ ಸ್ಕೂಲ್ ಹೆಸರು. ಸೊ ಏನಕ್ಕೆ ಬಂದಿದ್ದೀನಿ ಸ್ಕೂಲ್ ಹತ್ರ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೀನಿ. ಇವತ್ತು ನಾನು ಸ್ಕೂಲ್ಗೆ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಮಕ್ಕಳೆಲ್ಲ ಇವತ್ತು ತರಕಾರಿ, ಹಣ್ಣುಗಳು ಅಥವಾ ಏನು ಇದೆಯೋ ಅದನ್ನೆಲ್ಲ ತಂದು ವ್ಯಾಪಾರ ಮಾಡೋದ್ರ ಬಗ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಬಿಸ್ನೆಸ್ ಬಗ್ಗೆ ಸ್ವಲ್ಪ ನಾಲೆಜ್ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಟೀಚರ್ಸ್ ಎಲ್ಲ ಡಿಸೈಡ್ ಮಾಡಿ ಈ ರೀತಿಯಾಗಿ ಸಂತೆನ ಏರ್ಪಡಿಸಿದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಹೋಗೋದಕ್ಕೆ. ಮತ್ತು ಬನ್ನಿ, ಯಾವ ರೀತಿಯಾಗಿ ಮಕ್ಕಳು ವ್ಯಾಪಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ನಾನು ನಮ್ಮ ಯಜಮಾನ್ರು ಬಂದಿದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ. ಸಂತೆ ಮಾಡಿದ್ದಾರೆ ನೋಡಿ, ಮಕ್ಕಳು ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ನನ್ನ ಮಗನಿಗೆ ಚೇಂಜ್ ಬೇಕಂತೆ, ಸೊ ಅದಕ್ಕೋಸ್ಕರ ಚೇಂಜ್ ತಗೊಂಡು ಹೋಗ್ತಾ ಇದ್ದೀನಿ. ಟೀಚರ್ಸ್, ಹೌದು ಮ್ಯಾಮ್. ನೋಡಿ, ಇಲ್ಲಿ ನನ್ನ ಮಗ ಇದ್ದಾನೆ ಇಲ್ಲಿ. ನೋಡಿ, ಅವ್ರ ಮಗ ಸಂಪಾದನೆ ಮಾಡಿರೋದಕ್ಕೆ ನಮ್ಮ ಯಜಮಾನ್ರು ಫುಲ್ ಖುಷಿ. ನೋಡಿ, ನನ್ನ ಮಗ ಇಲ್ಲಿ ತೊಗರಿಕಾಯಿ, ಆಮೇಲೆ ಚಕ್ಕೋತಿಕಾಯಿ, ಸೋಸೆಕಾಯಿ ತಂದಿದ್ದಾನೆ. ಅವ್ರ ಫ್ರೆಂಡ್ಸ್ ಗ್ರೂಪ್ ಇದು. ಹಾಯ್ ಮಾಡ್ರಿ. ಈ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ ಫುಲ್ ಸಪೋರ್ಟ್ ಮಾಡೋದಕ್ಕೆ. ತುಂಬಾ ಖುಷಿ ಆಗ್ತಾ ಇದೆ ನೋಡೋದಕ್ಕೆ. ಇನ್ನೊಂದು ಫುಡ್ ಆ ಕಡೆ ಇಟ್ಟಿದ್ದಾರೆ, ಆ ಕಡೆ ತೋರಿಸ್ತೀನಿ. ಫಸ್ಟ್ ಇದು ತರಕಾರಿ ಮತ್ತು ಏನೇನೋ. ಈ ಕಡೆ ಎಲ್ಲ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸು. ಈ ಕಡೆ ಎಲ್ಲ ಮಕ್ಕಳು ಯೂಸ್ ಮಾಡುವಂಥ ಐಟಮ್ಸ್ ಇಟ್ಟಿದ್ದಾರೆ, ಅಂದರೆ ಪೆನ್ನು, ಬುಕ್ಕುಗಳು ಆ ಥರದ್ದು. ಇದೆಲ್ಲ ಅವರೇ ಮಾಡಿರೋದು ಅನಿಸುತ್ತೆ. ಇದೆಲ್ಲ ನೀವೇನಾ ಪೇಂಟ್ ಮಾಡಿರೋದು? ಹಾಂ ಹಾಂ, ನೋಡ್ತಾ ಇದ್ದೀನಿ, ಆಮೇಲೆ ತಗೊಳ್ತೀನಿ. ಎಷ್ಟದು? ಹಾಂ, ಎಷ್ಟು ಇದೆಷ್ಟು ಇದು? ಹಾಂ, ಇದೆಲ್ಲ ಅಂಗಡಿಯಲ್ಲಿ ತಗೊಂಬಂದಿರೋದಾ ನೀವು? ಎಲ್ಲ ಅಂಗಡಿಯಲ್ಲಿ ತಗೊಂಡು ಬಂದಿದ್ದಾರೆ. ಹಾಂ, ತಗೊಂತೀನಿ ತಗೊಂತೀನಿ, ನೋಡ್ತಾ ಇದ್ದೀನಿ, ಫಸ್ಟ್ ನೋಡ್ತಾ ಇದ್ದೀನಿ. ಹಾಂ, ತಗೊಂತೀನಿ ತಗೊಂತೀನಿ. ಇದೇನಿದು, ಆಟ ಆಡೋದಾ? ಆಮೇಲೆ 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 ಆಡ್ತೀನಿ.
ತುಂಬಾ ಚೆನ್ನಾಗಿದೆ ಎಲ್ಲ ನೋಡೋದಕ್ಕೆ, ಖುಷಿ ಆಗ್ತಾದೆ. ಮಕ್ಕಳಿಗೆ ಈ ತರ ವ್ಯವಹಾರ ಮತ್ತೆ ವ್ಯಾಪಾರದ ಬಗ್ಗೆ ಅರಿವು ಮೂಡಿಸೋದಕ್ಕೆ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ರೀ. ಕಾಸು ಕೊಡ್ರಿ, ನಾನು ತಗೊಂತೀನಿ. ಏನಿದೆ 50 ರೂಪಾಯಾ? ಯಾರು ಸಂಪಾದನೆ ಮಾಡಿರೋದು? ಅವ್ರ ಮಗ ಸಂಪಾದನೆ ಮಾಡಿರೋದು 50 ರೂಪಾಯಿ. ಸರಿ, ಬಾಯ್. ನಮ್ಮ ಯಜಮಾನ್ರಿಗೆ ಕೆಲ್ಸಕ್ಕೆ ಟೈಮ್ ಆಯಿತು, ಅವ್ರು ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ತಿನ್ನೋ ಐಟಮ್ಸ್ ಇಟ್ಟಿದ್ದಾರೆ. ಪಾನಿಪುರಿ ಇಟ್ಟಿದ್ದಾರೆ. ಇಲ್ಲಿ ಏನೋ ಡ್ರಿಂಕ್ಸ್, ಏನಿದು? Soda, soda juice. ಇಲ್ಲೆಲ್ಲ ಚಿಪ್ಸು, ಚಾಕ್ಲೇಟ್ಸ್ ಎಲ್ಲ ಇಟ್ಟಿದ್ದಾರೆ. ಎಲ್ಲ ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತೀವಿ ರೀ. ಇಲ್ಲಿ ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಫುಲ್ ಚಾಟ್ಸ್. ಅಕ್ಕ ಅಂತಾರೆ, ಆಂಟಿ ಅಂತಾರೆ, ನೋ ಪ್ರಾಬ್ಲಮ್. ಎಲ್ಲ ಫುಲ್ ಚಾಟ್ಸ್ ಇಟ್ಟಿದ್ದಾರೆ. ಎಷ್ಟಿದು? ಎಷ್ಟಪ್ಪಿ? 10 ರೂಪಾಯಿ ಅಂತೆ ಸ್ಯಾಂಡ್ವಿಚ್. ಇಲ್ಲೇನಿದು? ಏನಿದು? ಪಲಾವ? ಮಶ್ರೂಮ್ ಬಿರಿಯಾನಿ ಮನೆಯಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಇದು ಪಡ್ಡು. ಎಲ್ಲ ತಿನ್ನೋ ಐಟಮ್ಸ್ ಇದೆ. ಫುಲ್ ಮನೆಯಲ್ಲಿ ಮಾಡ್ಕೊಂಡ್ ಬಂದಿರೋದು ಇದೆ.
ವಿಡಿಯೋ ಮಾಡ್ತಾರ ಅವರು.
ಕ್ಯಾರೆಟ್ ಅಲ್ವಾನಾ? ಇಲ್ಲಿ ನೋಡಿ ನನ್ನ ಮಗಳು. ಹಾ, ಗೊತ್ತು ಗೊತ್ತು. ನೋಡಿ, ಇಲ್ಲಿ ಚಾಟ್ಸ್, ಕಡಲೆಪುರಿ ಮಸಾಲೆ ಮಾಡಿದ್ದಾರೆ. ಇಲ್ಲಿದೆ ನೋಡ. ಚಿನ್ನಿ, ಏನ್ ತಿಂದ್ಯಮ್ಮ?
ಏನ್ ತಿಂತೀಯ ಹೇಳು.
ಒಂದ್ಸರಿ ನೋಡ್ಕೊಂಬರೋಣ ಬಾ ಎಲ್ಲಾನು ಒಂದ್ ರೌಂಡ್.
ಏನ್ ಬೇಕೋ ಕೊಡು.
ಏನ್ ಬೇಕೋ ನೋಡು, ಕೊಡ್ತೀನಿ. ಇಲ್ಲಿ ಇಲ್ಲಿ ನೋಡೋಣ ಬಾ ಫಸ್ಟ್. ತಿನ್ನೋದು ಏನ್ ಬೇಕೋ ನೋಡು. ಏನ್ಮಾ ಇದು? ಬಾದಾಮ್ ಡ್ರಿಂಕಾ? ಎಷ್ಟು ಕೊಡಮ್ಮ ಒಂದು. ಬಾದಾಮ್ ಡ್ರಿಂಕ್ ತಗೊಂತಾ ಇದೀವಿ, 10 ರುಪೀಸ್ ಅಂತೆ.
ನೋಡೋಣ ಹೆಂಗಿರುತ್ತೆ ಅಂತ. ಮನೇಲಿ ಮಾಡ್ಕೊಂಡ್ ಬಂದಿದ್ದಾರೆ, ಇಲ್ಲೆಲ್ಲ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ ಹಾಕೋದಕ್ಕೆ. ಚೇಂಜ್ ಇದೆಯಮ್ಮ? ಇರ್ಮ, ನಾನು ಕೊಡ್ತೀನಿ ಇರಮ್ಮ.
ನಾನು ಕೊಡ್ತೀನಿ.
ಫಸ್ಟ್ ಬೋನಿ ನಮ್ಮ ಕಡೆಯಿಂದ. ಕೊಡಮ್ಮ, ಪಾಪುಗೆ ಕೊಡು. ಕುಡಿ. ಬೇಡ ಅಂತ ಹೇಳ್ತಾ ಇದ್ದಾಳೆ. ಟೇಸ್ಟ್ ಮಾಡಮ್ಮ.
ನೋಡಿ, 10th standard A section and C section, no time is allowed, all of you go to class. 10th A section, C section, all of you go to class. 10th 10th C section boys, A section girls and boys, all of you go to class. 10th C section boys. 10th C section, A section, go to class. No time is allowed.
ಅವ್ರ ಅತ್ತಿಗೆಗಳು ಬಂದ್ಬಿಟ್ಟಿದ್ದಾರೆ. ಅವ್ರ ಅತ್ತೆಗಳು. ಈಗ ಇಲ್ಲಿ ನಿಮ್ಮ ಅಕ್ಕ ಒಬ್ಬಟ್ಟೆಲ್ಲ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ನೋಡಿ.
ಒಬ್ಬಟ್ಟು ಎಷ್ಟು? ನೋಡಿ, ಇಷ್ಟು ಜನ ಎಲ್ಲ ಈ ಕಡೆ ಎಲ್ಲಾನು ಸ್ನ್ಯಾಕ್ಸ್ ಇಟ್ಟಿದ್ದಾರೆ ತಿನ್ನೋದಕ್ಕೆ ಅಂತ. ಎಲ್ಲ ಇಲ್ಲೇ ಸೇರ್ಕೊಂಡ್ಬಿಟ್ಟಿದ್ದಾರೆ ಜನ ಎಲ್ಲಾನು. ನೋಡಿ, ಅವ್ರ ತಾತ ಕೂಡ ಬಂದ್ರು. ಹಾ, ತಗೊಂತೀನಮ್ಮ, ಬರ್ತೀನಿರಮ್ಮ. ಚೇಂಜ್ ಬೇಕಾ? ಎಷ್ಟು ಚೇಂಜ್? ಎಷ್ಟು? ಅವ್ರ ತಾತ ನೋಡಿ, ಅವ್ರ ಮೊಮ್ಮಗನ ಜೊತೆನೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಯಾರೋ ನಾವು ಕೊಟ್ಟು ಕಳ್ಸಿ ತೊಗರಿಕಾಯಿ ಖಾಲಿಯಾಗಿದೆ. ಇವ್ರು ಯಾರೋ 500 ರೂಪಾಯಿ ಕೊಟ್ಬಿಟ್ಟಿದ್ದಾರೆ, ಚೇಂಜ್ ಇಲ್ಲ. ಸೊ ಅವ್ರ ತಾತ ಹತ್ರ ಇಸ್ಕೊಳ್ತಾ ಇದ್ದಾನೆ. ಸ್ಕ್ಯಾನರ್ ಕೂಡ ತಂದ್ಬಿಟ್ಟಿದ್ದಾರೆ ಮಕ್ಕಳು. ಇನ್ನೇನೇನಾಯ್ತಮ್ಮ? ನೋಡಿ, ಚಕೋತಿ ಕಾಯಿ ಮತ್ತೆ ಸೊಸೆಕಾಯಿ ಇದೆ.
ಗೋಪಪ್ಪು ರೂಪಾಯಿ ಕಳ್ಸಿದ್ದೀನಿ. ಟೊಮೆಟೊ.
ಟೊಮೆಟೊಮ್ಮ.
ಏ, ಏನೇನ್ ತಗೊಂಬಂದಿದೆ? ಎಲ್ಲ ಖಾಲಿ ಮಾಡಿದ್ಯಾ? ಚಕ್ಕೋತ್ರಿಕಾಯಿಗಳು ಹಂಗೇವೆ.
ಹೇಳಮ್ಮ, ಎಷ್ಟು ಸಂಪಾದನೆ ಮಾಡಿದ್ಯಾ? 120 ರೂಪಾಯಿ ಸಂಪಾದನೆ ಮಾಡೋನಂತೆ. ಚಕೋತಿಕಾಯಿ ಸ್ವಲ್ಪ ಇದೆ, ಯಾಕಂದ್ರೆ ಇಲ್ಲಿ ಸ್ವಲ್ಪ ಇಟ್ಟಿದ್ದಾರೆ, ಇಲ್ಲಿ ಸ್ವಲ್ಪ ಇಟ್ಟಿದ್ದಾರೆ. ಸೊ ಅದರಿಂದ ಅದು ವ್ಯಾಪಾರ ಆಗಿಲ್ಲ. ಇಲ್ಲಿ ಇಟ್ಟಿದ್ದಾರೆ, ಪಕ್ಕದಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಸ್ವಲ್ಪ ವ್ಯಾಪಾರ ಆಗ್ತಾ ಇಲ್ಲ ಅದು. ಎಷ್ಟು ಅದು? 20 ರೂಪಾಯಿ ಅಂತೆ. ಅವನು 50 ರೂಪಾಯಿ ಹೇಳ್ತಾ ಇದ್ದಾನೆ ನನ್ನ ಮಗ. ನೋಡಿ, ಪೇರೆಂಟ್ಸ್ ಕೂಡ ವ್ಯಾಪಾರ ಮಾಡ್ತಾ ಇದ್ದಾರೆ ಮಕ್ಕಳ ಜೊತೆ ಸೇರ್ಕೊಂಡು.
ಎರಡ್ ಬಾಳೆಹಣ್ಣು ತಗೊಂಡು ಚೇಂಜ್ ಕೊಡು.
ದ್ರಾಕ್ಷಿ ಎಷ್ಟು? ದ್ರಾಕ್ಷಿ
5 ರೂಪಾಯಿ. ಪಾಂಚ್.
5 ರೂಪಾಯಿ. ಇಲ್ಲಿ ಹೂವು ಇಟ್ಟಿದ್ದಾರೆ.
ಎಷ್ಟು?
ಆಂಟಿ, 20 ರುಪೀಸ್ ಅಷ್ಟೇ ಆಂಟಿ. 40 ಆಂಟಿ, ತಗೊಳ್ಳಿ.
ಬೇಡ ಬೇಡ.
ಆಂಟಿ, 20.
ಬೇಡ ಬೇಡ. ನನ್ನ ಮಗನಿಗೇನೋ ಬೇಕಂತೆ ಹುಡುಕ್ತಾ ಇದ್ದಾನೆ. ಇದೇನೋ ತಗೊಂಡಿದ್ದಾಳೆ ನನ್ನ ಮಗಳು. 20ನಾ? 20 ರುಪೀಸ್ ತಗೊಮ್ಮ. ನಡಿ, ಏನು ಬೇಕೋ ತಗೋ ನೋಡಿ. ಅವ್ರ ಅಜ್ಜಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರಿಗೆ ತಗೊಳೋದಕ್ಕೆ. ಈ ಕಡೆ ಫುಲ್ ಜನ ಕಮ್ಮಿ, ಆ ಕಡೆ ತಿನ್ನೋ ಜಾಗದಲ್ಲೇ ತುಂಬ ಜನ. ಏನದು ರಂಗೋಲಿ ಪುಡಿನಾ? ರಂಗೋಲಿ ಪುಡಿ 10 ರೂಪಾಯಿ ಒಂದು ಪ್ಯಾಕೆಟ್.
ಸಿಕ್ಕಲ್ಲಮ್ಮ.
ಆ ಕಲರ್ ಎಲ್ಲ ಸಿಗೋದೇ ಇಲ್ಲ ಅಂತೆ.
ಬಾಮ. ಏನು?
ಐತೆ ಐತೆ, ಸೇಮ್ ಅಂತದ ಐತೆ.
ಬೇಡಪ್ಪ, ಏನು?
ಮಗಳಲ್ಲಲ್ಲ, ಮೊಮ್ಮಗಳು.
ಚೇಂಜ್ ಆಯ್ತಾ?
ನಮ್ಮ ಅತ್ತೆ ಫುಲ್ ಫಿದಾಗ್ ಹೋಗ್ಬಿಟ್ಟಿದ್ದಾರೆ. ಮಕ್ಕಳಿಗೆ 10 ರೂಪಾಯಿ ಅಂದ್ರೆ 10 ರೂಪಾಯಿ ಕೊಟ್ಟು ಕೊಟ್ಟು ತಗೊಂತಾ ಇದ್ದಾರೆ ಫುಲ್ಲು. ಪಾಪ, ಅವ್ರ ಮುಖ ನೋಡಕ್ ಆಗ್ತಿಲ್ಲ ಅದಕ್ಕೆ. ಮನೇಲಿ ಇದ್ರು ಕೂಡ ಇಸ್ಕೊಳ್ತಾ ಇದ್ದಾರೆ, ಮಕ್ಕಳು ಬೇಜಾರಾಗ್ಬಾರ್ದು ಅನ್ನೋ ಕಾರಣಕ್ಕೆ. ಇವತ್ತಿನ ಮಕ್ಕಳ ಸಂತೆ ಬಗ್ಗೆ ಟೀಚರ್ಸ್ ಏನು ಮಾತಾಡ್ತಾರೆ ಅಂತ ನೋಡೋಣ ಬನ್ನಿ.
ಆಯ್ತು.
ಅದೇ ಇವತ್ತಿನ ಮಕ್ಕಳ ಸಂತೆ ಮಾಡಿದ್ದೀರವಲ್ಲ, ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನು ಉದ್ದೇಶಕ್ಕಾಗಿ ಮಾಡಿದ್ದೀರಾ ಅಂತ ವಿಡಿಯೋ ಮಾಡ್ತಿದ್ದೀನಿ, ನೀವು ಹೇಳ್ಬೋದು ಅದ್ರ ಬಗ್ಗೆ.
ಈಗ ಮಕ್ಕಳಿಗೆ ಎಲ್ಲಾ ತರದ್ದು ವಿಷಯ ಅರ್ಥ ಆಗ್ಬೇಕು. ಈಗ ಸಂತೆ ಅಂದ್ರೆ ದೊಡ್ಡವ್ರು ಮಾತ್ರ ಹೋಗ್ತಾರೆ, ಅಪ್ಪ ಅಮ್ಮ ಹೋಗ್ತಾರೆ, ಶಾಪಿಂಗ್ ಮಾಡ್ತಾರೆ, ಎಲ್ಲ ಸಿಗುತ್ತೆ, ಬರ್ತಾರೆ.
ಹೌದು. ಹೌದು.
ಸೊ ಮಕ್ಳಿಗೆ ಒಂದು ಅರಿವು ಏನು, ಯಾವ ತರ ಶಾಪಿಂಗ್ ಮಾಡ್ಬೇಕು, ಯಾವ ತರ ತಗೋಬೇಕು, ಒಂದು ತರಕಾರಿ ಆಗಿರ್ಬೋದು, ಒಂದು ಹಣ್ಣಾಗಿರ್ಬೋದು, ಒಂದು ತಿಂಡಿ ತಿನಿಸಾಗಿರ್ಬೋದು, ಎಲ್ಲದನ್ನು ಮಕ್ಳು ಅರ್ತ್ಕೊಳ್ಳಿ ಅನ್ನೋದಕ್ಕೋಸ್ಕರ ಅವ್ರಿಗೂ ಒಂದು ಸ್ಕೂಲಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ. ಒಂದು ಇವತ್ತು ಫುಲ್ ಡೇ ಅವರಿಗೆ ಶಾಪಿಂಗ್ ಬಿಟ್ರೆ ಇನ್ನೇನು ಇರೋದಿಲ್ಲ.
ಹೌದು ಹೌದು.
ಸೊ ಮಕ್ಕಳಿಗೆ ನಾವು ಆ ಒಂದು ತಿಳಿಸೋದಕ್ಕೋಸ್ಕರ ಮಾಡ್ತಾ ಇರೋದು.
ಬಿಸ್ನೆಸ್ ಬಗ್ಗೆ ಅರಿವು ಮೂಡಿಸೋದಕ್ಕೆ ಮಾಡಿದ್ದೀರಲ್ಲ, ಸೊ ನನಗಂತೂ ತುಂಬ ಖುಷಿ ಆಗಿದೆ.
ಹೌದು.
ಈ ರೀತಿಯಾಗಿ ಪೇರೆಂಟ್ಸ್ ಎಲ್ಲ ಬಂದು ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಥರ ಆಗಿದೆ, ಅವ್ರಿಗೂ ಒಂಥರ ಎನ್ಕರೇಜ್ ಆಗಿದೆ. ಮಕ್ಕಳಿಗೆ ಮುಂದಕ್ಕೆ ಫ್ಯೂಚರ್ಗೆ ತುಂಬ ಅನುಕೂಲ ಆಗುತ್ತೆ ನೀವು ಮಾಡಿರೋದ್ರಿಂದ. ನಾನೆಲ್ಲೂ ನೋಡಿರಲಿಲ್ಲ ಬೇರೆ ಸ್ಕೂಲಲ್ಲಿ ಈ ರೀತಿಯಾಗಿ ಮಾಡಿರೋದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಹೇಳ್ಕೊಳೋದಕ್ಕೂ ಕೂಡ ಏನೋ ಒಂಥರ ಫೀಲ್ ಆಗ್ತಾ ಇದೆ. ಮಕ್ಕಳಿಗೆ ಈ ರೀತಿಯಾಗಿ ವ್ಯಾಪಾರ ಮಾಡೋದ್ರ ಬಗ್ಗೆ ಮತ್ತು ಬಿಸ್ನೆಸ್ ಬಗ್ಗೆ ಅರಿವು ಮೂಡಿಸೋದಕ್ಕೆ ಮಾಡಿದ್ದೀರಲ್ಲ, ನನಗಂತೂ ಸಖತ್ ಖುಷಿಯಾಗಿದೆ. ಮತ್ತೆ ಇದೇ ರೀತಿಯಾಗಿ ವೀಕ್ಲಿ ಅಥವಾ ಮಂತ್ಲಿ ಒಂದ್ಸಲಿ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ, ಇದು ನಮ್ದು ಆಕ್ಚುಲಿ ಒಂದ್ ವರ್ಷ ಸ್ಕೂಲ್ ಡೇ ಮಾಡ್ತೀವಿ, ಒಂದ್ ವರ್ಷ ಇಂಥದ್ದು ಏನಾದ್ರೂ ಒಂದು ಆಕ್ಟಿವಿಟಿ ಮಾಡ್ತೀವಿ. ಸೊ ಈ ವರ್ಷ ಇದೊಂದು ಆಕ್ಟಿವಿಟಿ ಮಾಡ್ಬೇಕು ಅಂತ ಅನ್ಕೊಂಡ್ ಮಾಡಿದ್ದು. ಸ್ಪೋರ್ಟ್ಸ್ ಡೇ ಇರ್ತಿತ್ತು, ಏನೋ ಒಂದು ಇರ್ತಿತ್ತು. ನಮ್ಮಲ್ಲಿ ಒಂದು 5-6 ವರ್ಷ ಇದೊಂದು ಮಾಡಿದೀವಿ. ಸೊ ಅದೊಂಚೂರು ಲಾಂಗ್ ಬ್ಯಾಕ್ ಆಯ್ತು, ಕೊರೋನಾಕ್ ಮುಂಚೆ ಆಗಿದ್ದೆಲ್ಲಾನು.
ಹೌದು.
ಸೊ ಕೊರೋನಾ ಆದ್ಮೇಲೆ ಫಸ್ಟ್ ಟೈಮು ಇದೊಂದು ಸೆಲೆಬ್ರೇಷನ್ ಅದು ನಡೀತಾ ಇದೆ. ನಮಗೂ ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಮಕ್ಕಳು, ಪೇರೆಂಟ್ಸು, ಮ್ಯಾನೇಜ್ಮೆಂಟು, ಟೀಚರ್ಸ್ ಎಲ್ಲರೂ ಮಕ್ಕಳಾಗ್ಬಿಟ್ಟಿದೀವಿ ಇವತ್ತು.
ಹೌದು, ತುಂಬ ಖುಷಿ ಆಗ್ತಾ ಇದೆ.
ಎಲ್ಲರೂ ಎಲ್ಲಿ ಯಾರ್ಯಾರು ಎಲ್ಲ ಓಡಾಡ್ತಾ ಇದಾರೆ ಗೊತ್ತಿಲ್ಲ, ಯಾರಿಗೆ ಕೈಗೆ ಯಾರು ಸಿಗ್ತಾರೆ ಅಂತ ಗೊತ್ತಿಲ್ಲ. ಫುಲ್ ಎಲ್ಲರೂ ಖುಷಿ ಆಗಿದ್ದೀವಿ. ಆ ಖುಷಿನ ಎಕ್ಸ್ಪ್ರೆಸ್ ಮಾಡ್ಕೋಬೇಕು ಅಂದ್ರೆ ಈ ತರ ಓಡಾಡ್ಕೊಂಡೇ ಮಾಡ್ತಾ ಇದ್ದೀವಿ.
ನೀವೇನೇನು ಪರ್ಚೇಸ್ ಮಾಡಿದ್ದೀರಾ ಮೇಡಮ್ ಮಕ್ಕಳಿಂದ?
ಆಕ್ಚುಲಿ ತರಕಾರಿಯಿಂದ ಹಿಡಿದು ತಿಂಡಿಗಳು, ಅವ್ರು ಏನೇನ್ ತಂದಿದ್ರು ಬೇಜಾರಾಗ್ಬಾರ್ದಲ್ವಾ, ಎಲ್ಲಾರ ಹತ್ರ ಒಂದ್ ಚೂರ್ ಚೂರ್ ತಿಂಡಿಗಳನ್ನ ಎಲ್ಲ ಒಂದಷ್ಟು ಕಲೆಕ್ಟ್ ಮಾಡಿ ಇಟ್ಟಿದೀವಿ. ಇನ್ನೂ ತಿಂದಿಲ್ಲ, ಎಲ್ಲಾರ್ಗು ಒಂದೊಂದ್ ಚೂರ್ ಚೂರ್ ಪಾರ್ಸಲ್ ಮಾಡ್ತಾ ಇದ್ದೀನಿ.
ಹಾಂ, ಹೌದು.
ಒಬ್ರು ಬೇಜಾರಾಗ್ಬಾರ್ದು, ನನ್ನ ಹತ್ರ ಶಾಪ್ ಮಾಡ್ತಾರೆ ಇನ್ನೊಬ್ರ ಹತ್ರ ತಗೊಳ್ಳಲ್ಲ ಆ ತರ ಅನ್ಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲಾರ ಹತ್ರನೂ ಮಾಡ್ಕೊಂಡು.
ಇಲ್ಲಿ ಮಕ್ಕಳು ಮಕ್ಕಳ ಥರ ಎಲ್ಲ, ಟೀಚರ್ಸು ಕೂಡ ಮಕ್ಕಳ ಥರ ಆಗ್ಬಿಟ್ಟಿದ್ದಾರೆ ಇವತ್ತು. ನನಗಂತೂ ತುಂಬ ಖುಷಿಯಾಗಿದೆ ಮೇಡಮ್. ತುಂಬ thanks. ಎಲ್ಲ ಪೇರೆಂಟ್ಸಿಂದ ನಾನು thanks ಕೇಳ್ತೇನೆ madam.
Thank you madam, ನೀವು ಮಾಡ್ತಾ ಇರೋದಕ್ಕೆ.
ಹಾಂ, thank you,
ನಿಮ್ ಯೂಟ್ಯೂಬ್ ಇನ್ನು ಸ್ವಲ್ಪ ಚೆನ್ನಾಗಾಗ್ಲಿ, ಎಲ್ಲಾ ಕಡೆ ನಿಮ್ಮ ಒಂದು ಯೂಟ್ಯೂಬ್ ತುಂಬಾ ದೊಡ್ಡ ರೀತಿಯಲ್ಲಿ ಬೆಳೀಲಿ ಅಂತ ನಾನು ಅನ್ಕೊಂತೀನಿ.
thank you ma'am, thank you ma'am, thank you, thank you so much. ಎಲ್ಲ ತರಕಾರಿಗಳು ಖಾಲಿಯಾಗಿದೆ. ನಾನು ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಹೇಳೋದು ಅಂದರೆ, ರೈತರು ವ್ಯಾಪಾರ ಮಾಡುವಾಗ ದಯವಿಟ್ಟು ಬಾರ್ಗಿನ್ ಮಾಡೋದಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಅವ್ರು ಎಷ್ಟು ಕೇಳ್ತಾರೆ ಅಷ್ಟೇ ಕೊಡಿ. ಯಾಕಂದರೆ ಅವರು ಕಷ್ಟಪಟ್ಟು ಬೆಳೆದಿರೋ ಬೆಲೆಗೆ ಅವ್ರಿಗೆ ಒಂದೊಂದು ಟೈಮಲ್ಲಿ ಅವ್ರಿಗೆ ಬೆಲೆ ಬರೋದೇ ಇಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ರೈತರ ಹತ್ರ ಬಾರ್ಗಿನ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye and thank you for watching.